ಎಲ್ಲರಿಗೂ ನಮಸ್ಕಾರ. Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಸ್ವಾಗತ ಸುಸ್ವಾಗತ. ಇವತ್ತು ಪುಟ್ಟದೊಂದು ಕಥೆಯನ್ನು ಹೊತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ಪುಟ್ಟ ಕಥೆಯನ್ನು, ಸ್ವಾರಸ್ಯವಾದಂಥ ಕಥೆಯನ್ನು ನಿಮ್ಮ ಮುಂದೆ ಹೇಳಲಿದ್ದೇನೆ. ಕಥೆಯ ಹೆಸರು ವೈದ್ಯನಿಗೊಲಿದ ಮದ್ದು ಅಂತ. ವೈದ್ಯನಿಗೊಲಿದ ಮದ್ದು ಅಂತ. ಒಂದು ಊರಿನಲ್ಲಿ ಭೀಮಾ ಜೋಯ್ಸ್ ಅಂತ ಹೇಳಿ ಒಬ್ಬ ವೈದ್ಯ ಇದ್ದ, ಸುಪ್ರಸಿದ್ಧ ವೈದ್ಯ ಇದ್ದ. ಆತನ ಮನೆ ಮುಂದೆ ಪ್ರತಿನಿತ್ಯ ನೂರಾರು ಮಂದಿ ರೋಗಿಗಳು ಬಂದು ಈತ ಕೊಡುವ ಮದ್ದಿಗಾಗಿ ಕಾಯ್ತಾ ನಿಂತಿದ್ರು. ಸಾಕಷ್ಟು ಈತನ ಹಸ್ತಗುಣ ತುಂಬ ಚೆನ್ನಾಗಿತ್ತು. ಈತ ಏನು ಮದ್ದು ಕೊಟ್ಟು ಕೂಡ ಎಲ್ಲರಿಗೂ ಕಾಯಿಲೆ ವಾಸಿ ಆಗ್ತಾ ಇತ್ತು. ಹೀಗಿರ್ಬೇಕಾದ್ರೆ ಇವನ ದಿನಚರಿ ಪ್ರತಿನಿತ್ಯ ಹೇಗಿತ್ತಪ್ಪ ಅಂತಂದರೆ, ಪ್ರತಿನಿತ್ಯ ಈತನೇ ಕಾಡಿಗೆ ಹೋಗೋದು, ಅಲ್ಲಿನ ವನಸ್ಪತಿಯನ್ನು ಅಂತಂದರೆ ವನಸ್ಪತಿ ಅಂತಂದರೆ ಔಷಧೀಯ ಸಸ್ಯಗಳನ್ನು ಹುಡುಕಿ ಹೆಕ್ಕಿ ತರೋದು, ಅದರ ಬೇರು, ಅದರ ನಾರು, ಅದರ ಎಲೆ, ಅದರ ಹೂವು, ಹಣ್ಣು ಅದನ್ನೆಲ್ಲ ಕುಟ್ಟಿ ತಾನೇ ಪುಡಿ ಮಾಡಿ ತಾನೇ ಅರೆದು ಔಷಧವನ್ನು ಸಿದ್ಧಪಡಿಸಿಕೊಂಡು ಎಲ್ಲರಿಗೂ ಕೂಡ ಈ ಒಂದು ನಾಟಿ ಮದ್ದನ್ನು ಈತ ಕೊಡ್ತಾ ಇದ್ದ. ಅಂತಂದರೆ ಗಿಡಮೂಲಿಕೆಯಿಂದ ಮಾಡಿದಂಥ ಮದ್ದನ್ನು ಈತ ಕೊಡ್ತಾ ಇದ್ದ. ಪ್ರತಿನಿತ್ಯ ಇದೇ ಕಾಯಕ ಆಗಿತ್ತು. ಒಂದು ದಿನ ಅವನ ಹೆಂಡತಿಗೆ ಪ್ರತಿನಿತ್ಯ ಈತನ ಮಾಡುವ ಕಾಯಕನ ಗಮನಿಸಿ ಈತನಿಗೆ ಕೇಳೇ ಬಿಡ್ತಾಳೆ, ಏನ್ರಿ ಇಷ್ಟೊಂದು ಪ್ರತಿನಿತ್ಯ ನೀವೊಬ್ಬರೇ ಇಷ್ಟೊಂದು ಶ್ರಮ ಪಡ್ತೀರಲ್ಲ, ನೀವೇ ಕಾಡಿಗೆ ಹೋಗ್ತೀರಾ, ನೀವೇ ಆ ಗಿಡಮೂಲಿಕೆಗಳು ತರ್ತೀರಾ, ನೀವೇ ಕುಡ್ತೀರಾ, ಎಲ್ಲ ಪ್ರತಿಯೊಂದು ಕಾಯಕನೂ ನೀವೇ ಮಾಡ್ತೀರಲ್ಲ, ಯಾರು ಒಬ್ಬ ಆಳನ್ನೋ, ಒಬ್ಬ ಬಂಟನನ್ನೋ, ಒಬ್ಬ ಹುಡುಗನನ್ನೋ ಯಾವುದೂ ಬೇಡ ಅಂತಂದರೆ ಒಬ್ಬ ಶಿಷ್ಯನನ್ನು ಇಟ್ಕೋಬಾರ್ದು ಏಕೆ ಅಂತ ಕೇಳಿದ್ದಕ್ಕೆ ಆತ ಹೇಳ್ದ. ವೈದ್ಯ ಹೇಳ್ತಾನೆ, ಅಲ್ಲ ಕಣೆ, ನಾನೊಬ್ಬ ಬಂಟನನ್ನೋ ಅಥವಾ ಆಳನ್ನು ಇಟ್ಕೊಂಡ್ರೆ ಆಳು ಮಾಡೋ ಕೆಲಸ ಎಲ್ಲ ಹಾಳು, ಇನ್ನು ಹುಡುಗನ ಇಟ್ಕೊಂಡು ಬಿಟ್ಟರೆ ಹುಡುಗಾಟಿಕೆ ಆದೀತು, ಇನ್ನು ನಾನು ಯಾಕೆ ಶಿಷ್ಯನನ್ನು ಇಟ್ಕೊಂಡಿಲ್ಲ ಅಂತಂದರೆ, ಆತನು ನಾನು ಕಲ್ತಿರೋ ವಿದ್ಯೆನ ಕಲಿತು ಆತ ಪ್ರಯೋಗ ಮಾಡಿ ಆತ ನನಗೆ ಬರೋ ರೋಗಿಗಳೆಲ್ಲ ಆತನ ಹತ್ರ ಹೋಗಿಬಿಟ್ರೆ ನಮ್ಮ ಹೊಟ್ಟೆ ಗತಿ ಏನು, ನಮ್ಮ ಹೊಟ್ಟೆ ಪಾಡೇನು, ನಮ್ಮ ಹೊಟ್ಟೆಗೆ ಮಣ್ಣೇ ಗತಿ ಅಂತ ಹೇಳಿ ನಾನು ಆ ಕೆಲಸ ಮಾಡಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಅವನ ಹೆಂಡತಿ ಪ್ರತ್ಯುತ್ತರವಾಗಿ ಹೇಳ್ತಾಳೆ, ಅಲ್ಲ ರೀ, ನಮ್ಮ ಕುಲಪುತ್ರ ನಮ್ಮ ಮಗನಾದಂತಹ ರಾಮ ಜೋಯಿಸ ಇದ್ದಾನಲ್ಲ, ಅವನಿಗೆ ಯಾಕೆ ನೀವು ಹೇಳ್ಕೊಡ್ಬಾರ್ದು ಅಂತ ಕೇಳಿದ್ದಕ್ಕೆ ಆತ ಹೇಳ್ತಾನೆ, ಅಲ್ಲ ಕಣೆ, ಈ ವಿದ್ಯೆನ ಅವನಿಗೆ ಹೇಳ್ಕೊಟ್ರೆ ನಾನು ಈ ಒಂದು ವೈದ್ಯ ವೃತ್ತಿಯಿಂದ ಬಂದಂಥ ಹಣ, ಈ ವೃತ್ತಿಯಿಂದ ಗಳಿಸಿದಂಥ ನಾನು ಜಮೀನು, ಗದ್ದೆ ಇದನ್ನೆಲ್ಲ ನೋಡ್ಕೊಳ್ಳೋರು ಯಾರು, ಹಾಗಾಗಿ ನಾನು ಆತನಿಗೆ ಹೇಳ್ಕೊಟ್ಟಿಲ್ಲ, ಮುಂದೆ ಒಂದು ಕಾಲ ಬರುತ್ತೆ ಆಗ ಹೇಳ್ಕೊಡ್ತೀನಿ ಬಿಡು ಅಂತ ಆತ ಸಾಗಾಕಿ ಬಿಡ್ತಾನೆ. ಹೆಂಡ್ತಿಗೆ ಸಬೂಬು ಹೇಳಿಬಿಡ್ತಾನೆ, ಹೆಂಡ್ತಿಗೆ ಆತ ಸಮಜಾಯಿಷಿ ಕೊಟ್ಟು ಬಿಡ್ತಾನೆ. ಮುಂದೊಂದು ಕಾಲ ಬರುತ್ತೆ, ಆತ ವೈದ್ಯನೇ ರೋಗಿ ಆಗಿಬಿಡ್ತಾನೆ. ಅಂತಂದರೆ ಅವನಿಗೆ ಲಕ್ವ ಹೊಡೆಯುತ್ತೆ, ಆತನ ಕೈ ಕಾಲಿನ ಸ್ವಾಧೀನ ಕಳೆದುಕೊಳ್ಳುತ್ತೆ, ಆತನ ನಾಲಿಗೆ ಕೂಡ ಸ್ವಾಧೀನ ಹೊರಟೋಗುತ್ತೆ, ಮಾತು ಕೂಡ ನಿಂತು ಹೋಗುತ್ತೆ. ಅವನು ಎಷ್ಟೇ ಶ್ರಮ ಪಟ್ಟರೂ ಕೂಡ ಅವನ ಮನೆಯಲ್ಲೇ ಮದ್ದಿದ್ದರೂ ಕೂಡ ಅದು ಪ್ರಯೋಜನಕ್ಕೆ ಬರ್ತಿರೋದಿಲ್ಲ. ಹೀಗೆ ನರಳಾಡಿ ನರಳಾಡಿ ಪ್ರಾಣ ಬಿಡ್ತಾನೆ.
ಈಗ ನರಳಾಡಿ ಪ್ರಾಣ ಬಿಟ್ಟಾಗ ಅವನ ಮನೆಯ ಮುಂದೆ ವೈದ್ಯ ಅಂತ ನಾಮಫಲಕ ಇದ್ದಿದ್ದು ಕೂಡ ಕಳಚಿ ಬೀಳುತ್ತೆ. ಈ ಒಂದು ಪುಟ್ಟ ಕತೆ ನಮಗೇನನ್ನ ನೀತಿ ಹೇಳ್ತಾ ಇದೆ ಅಂತಂದರೆ, ಅತಿಯಾದ ಸ್ವಾರ್ಥ ಒಳ್ಳೆಯದಲ್ಲ, ಅತಿಯಾದ ಸ್ವಾರ್ಥ ಒಳ್ಳೆಯದಲ್ಲ. ಎಲ್ಲ ನಾನೇ ಮಾಡ್ತೀನಿ, ಎಲ್ಲ ನಾನೇ, ನಾನು ವಿದ್ಯೆ ಎಲ್ಲ ನನಗೊಬ್ಬನಿಗೆ ಅನ್ನೋದು ಕೂಡ ಸ್ವಾರ್ಥ ಬುದ್ಧಿ. ಇತ್ತ ಒಂದು ಗಮನಿಸಿದ್ರೆ ಇತ್ತ ಒಂದು ಆಳನ್ನು ಇಟ್ಕೋಬೋದಾಗಿತ್ತು, ಒಂದು ಆಳಿನ ಸಂಸಾರನ ಈತ ನೀಗಿಸ್ಬೋದಾಗಿತ್ತು, ಅಥವಾ ಒಬ್ಬ ಹುಡುಗನನ್ನು ಇಟ್ಕೋಬೋದಾಗಿತ್ತು. ಒಂದು ಶಿಷ್ಯನನ್ನು ಇಟ್ಕೊಂಡು ಈತ ಏನಾದರೂ ಈ ವಿದ್ಯೆನ ಹೇಳ್ಕೊಟ್ಟಿದ್ದಿದ್ದರೆ ಈ ಒಂದು ಪಾರಂಪರಿಕವಾಗಿ ಈ ಒಂದು ವಿದ್ಯೆ ಒಬ್ಬರಿಂದ ಒಬ್ಬರಿಗೆ ಒಂದು ಮನೆತನದಿಂದ ಇನ್ನೊಂದು ಮನೆತನಕ್ಕೆ ಬಂದು ಇದು ಪಸರಿಸ್ತಾ ಇತ್ತು. ಅದು ಸಾಧ್ಯ ಆಗಲಿಲ್ಲ. ಒಂದು ರೀತಿ ಇದನ್ನು ಇನ್ನೊಂದು ಆಯಾಮದಲ್ಲಿ ನಾವು ಚರ್ಚೆ ಮಾಡ್ಬೋದು. ಏನಂತಂದರೆ, ಇವತ್ತು ನಮ್ಮ ಭಾರತ ದೇಶದ ಎರಡು ಕಣ್ಣುಗಳಾದಂಥ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಎಲ್ಲ ಏನಿದೆ, ಇದು ಯಾವುದೂ ಕೂಡ ಬರೆದಂಥ ಗ್ರಂಥ ಅಲ್ಲ. ಈಗ ಏನಿದು ಲಭ್ಯ ಆಗ್ತಿದೆ, ಇಲ್ಲಿಂದ ಒಂದು 600 ವರ್ಷಗಳ ಕೆಳಗೆ ಇದನ್ನು ಬರೆದು ಸಂರಕ್ಷಿಸಿರ್ಬೋದೇ ವಿನಃ ಇದು ಮೂಲತಃ ಬರೆದಿದ್ದಲ್ಲ. ಇದನ್ನು ವೇದಗಳನ್ನು ಶ್ರುತಿ ಅಂತ ಕೂಡ ಇನ್ನೊಂದು ಹೆಸರು ಉಂಟು. ಏನಪ್ಪ ಅಂತಂದರೆ, ಏನಕ್ಕೆ ಈ ಹೆಸರು ಬಂತು ಅಂತ ನಾವೊಂದು ಜಿಜ್ಞಾಸೆಯಿಂದ, ನಾವು ಕುತೂಹಲದಿಂದ ತಿಳ್ಕೊಳಕ್ಕೆ ಹೊರಟ್ರೆ, ವೇದಗಳಾಗಿರ್ಬೋದು, ರಾಮಾಯಣ, ಭಗವದ್ಗೀತೆ ಅಥವಾ ಮಹಾಭಾರತ, ಇವೆಲ್ಲವೂ ಕೂಡ ಏನಪ್ಪ ಅಂತಂದರೆ, ಒಬ್ಬ ಗುರು ಶಿಷ್ಯನಿಗೆ ಹೇಳ್ತಾನೆ, ಶಿಷ್ಯ ಅದನ್ನು ಕಿವಿಯಾರೆ ಕೇಳಿಸ್ಕೋತಾನೆ, ಆತ ಆತನ ಶಿಷ್ಯನಿಗೆ ಹೇಳ್ತಾನೆ, ಕೇಳಿಸ್ಕೋತಾನೆ. ಒಬ್ಬ ಹೇಳೋದು, ಒಬ್ಬ ಕೇಳಿಸ್ಕೊಳ್ಳೋದು, ಹೇಳೋದು, ಕೇಳಿಸ್ಕೊಳ್ಳೋದು, ಈ ಥರ ಆಗಿ ಬಂದಿದ್ದರಿಂದ ಎಷ್ಟೇ ಭೂಮಿ ಮೇಲೆ ಎಷ್ಟೇ ಜಲಪ್ರಳಯ ಆದರೂ ಕೂಡ, ಮಾನವ ಜನಾಂಗ ಕೊಚ್ಚಿಕೊಂಡು ಹೋಗುವಷ್ಟು ಜಲಪ್ರಳಯ ಆದರೂ ಕೂಡ ಈ ಒಂದು ನಮ್ಮ ಪುರಾತನ ಗ್ರಂಥಗಳು ಇವತ್ತಿಗೂ ಲಭ್ಯ ಆಗಿದೆ, ಮಾಹಿತಿಗಳು ಲಭ್ಯ ಆಗಿದೆ. ಹೇಗೆ ಅಂತಂದರೆ ಈ ಒಂದು ಇದರಿಂದ, ತಂತ್ರಜ್ಞಾನದಿಂದ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಕಾರ್ಯಕ್ರಮದಲ್ಲಿ ಯಾವ ವಿಚಾರನ ಕುರಿತು ನಾನು ಮಾತಾಡಬಹುದು ಅಂತ ಕಾಮೆಂಟ್ಸ್ ಮಾಡಿ. ನಮ್ಮ ಕಾರ್ಯಕ್ರಮ ನಿಮಗೆ ಇಷ್ಟ ಆದರೆ ಲೈಕ್ಸ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ.